ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವಾಗ ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀನಿ. ಯಶವಂತಪುರ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ಬನ್ನಿ, ಮುಂದೆ ತೋರಿಸ್ತೀನಿ ನಿಮಗೆ. ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬಂದ್ವು, ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ. ನಮ್ಮ ಗುಬ್ಬಿ ಮರಿ ಇದ್ದಾಳೆ, ಹಾಯ್ ಹೇಳು. ಹ್ಞೂ ನೋಡಿ, ಇದೇ ನಮ್ಮ ಟ್ರೈನು, ಇದೇ train Yeshwanthpur Shivamogga town, Shivamogga town ಇದೇ ಟ್ರೈನು. ಶಿವಮೊಗ್ಗ ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀವಿ. ಹ್ಞೂ ನೋಡಿ ನೋಡಿ ತೋರಿಸು ನೋಡಿ, ಆಗಲೇ ಟ್ಯಾಕ್ಸು ಆಗಲೇ ಟ್ಯಾಕ್ಸ್ ಹಾಕಿದ್ಲು. ಇನ್ನು ಟ್ರೈನು ಹೊರಟಿಲ್ಲ, ಅದಕ್ಕೆ ಟ್ರೈನ್ ಹೊರಡ್ತು. ನಮ್ಮ ವಾಗ್ಮಿ ಈಗ ಕೂತಿದ್ದಾಳೆ, ಅವ್ರ ಅಣ್ಣ ನಮ್ಮ ಅತ್ತಿಗೆ ನೋಡ್ರಿ ಅಲ್ಲಿ ಕೂತಿದ್ದಾಳೆ. ನಮ್ಮ ಅಣ್ಣ ಆಗಲೇ ಹೋಗಿ ಮೇಲೆ ಮಲಗ್ಬಿಟ್ಟ. ನೋಡಿ, ಟ್ರೈನ್ ಈಗ ಯಶವಂತಪುರ ಬಿಡ್ತು. ನಮ್ಮದು ಈ ಮೇಲಿನ ಸೀಟ್ ಇದು ನಮ್ಮದು. ಬೆಳಗ್ಗೆ ಆರು ಗಂಟೆ ಶಿವಮೊಗ್ಗಕ್ಕೆ ಬಂದ್ವು. ನೋಡಿ ನಮ್ಮ ಗುಬ್ಬಿ ಈಗ ತೀರ್ಥಹಳ್ಳಿಗೆ ಹೋಗ್ಬೇಕು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹೋಗ್ತಾ ಇದ್ದಾರಲ್ಲಿ. ನೋಡಿ, ಇದೇ ಟ್ರೈನು. ಬಾಯ್ ಬಾಯ್. ನೋಡಿ, ತೀರ್ಥಹಳ್ಳಿಗೆ ಬಂದ್ವು. ಏಳು ಮುಕ್ಕಾಲ್ಗೆ ತೀರ್ಥಹಳ್ಳಿಗೆ ಬಂದ್ವು. ಇದು ತೀರ್ಥಹಳ್ಳಿ ಬಸ್ ಸ್ಟ್ಯಾಂಡು.
ಅಲ್ಲ, ಯಾವ ಕಡೆ ಸೇರಿ ಯಾವ ಕಡೆ ಮುಂದೆನೇ ಈ ಕಡೆ ಗೊತ್ತಾಗಿಲ್ಲ. ಆ ಹಿಂಗಡೆ ಹೋಗಿದೆ. ಹೌದು.
ಪ್ರಕೃತಿ ಸೌಂದರ್ಯ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ರೂಮಿಂದ ರೆಡಿ ಆಗಿಬಿಟ್ಟು ಫಂಕ್ಷನ್ ಹಾಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಐದು ಕಿಲೋಮೀಟ್ರ್ ಅಂತೆ. ನಾವು B S N L office, Thirthahalli bus B S N L office ಹತ್ರನೇ ಅವರು ರೂಮ್ ಮಾಡಿದ್ರು ನಮಗೆ. ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ನಿದ್ದೆ ಇಲ್ಲ ಟ್ರೈನಲ್ಲಿ. ನಮ್ಮ ಗುಬ್ಬಿ ಮರಿ ಬೇರೆ ಇದ್ಲು, ಜಾಗ ಇಲ್ಲ. ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾಳೆ.
ಇಲ್ಲೆಲ್ಲ ಪ್ರಕೃತಿ ಸೌಂದರ್ಯ ನೋಡೋಕ್ಕೆ ಚಂದ ನೋಡಿ. ನಮ್ಮಣ್ಣ ನಮ್ಮ ಅತ್ತಿಗೆ ರೆಡಿ ಆಗಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ಏನೋ ಒಂದು ನೂರು ಜನ ಐವತ್ತು ಜನ ಇದ್ದಾರೆ ನಾವು ಸದ್ಯಕ್ಕೆ. ಎಲ್ಲ ಒಂದು ನೂರು ಜನ ಆಗ್ಬೋದಲ್ಲ. ಒಂದು ಮೂರು ತಿಂಗಳು ಬೇಕೇನೋ, ಒಂದೆರಡು ತಿಂಗಳು ಆಲ್ಮೋಸ್ಟ್ ಆಗಿದೆ. ಬಿಡುಗಡೆ ಲಾಸ್ಟ್ ರವೀಂದ್ರ ಅವರು ಇದ್ದಾರೆ. ಹಾಂ, ಎಲ್ಲ ಇದ್ದಾರೆ ಇಲ್ಲಿ. ಮಾಡ್ತೀವಿ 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 ಮಾಡ್ತೀವಿ.
ಇಲ್ಲಿ ಫಂಕ್ಷನ್ ಹಾಲಿಗೆ ಬಂದ್ವು.
ತಿಂಡಿ ಮಾಡ್ಕೊಂಡೆ ಬಂದ್ವಿ.
ಸ್ಲಿಪ್ಪರ್ ಬಿಚ್ಚು ಬಂಗಾರಿ, ಸ್ಲಿಪ್ಪರ್ ಬಿಚ್ಚು ಕಂದ. ನೋಡಿ ಎಷ್ಟು ಚೆನ್ನಾಗಿ ಪ್ರಕೃತಿ ಮಡಿಲಲ್ಲಿ ಉಪನಯನ ಮಾಡ್ತಿದ್ದಾರೆ ನೋಡಿ. ಹ್ಞೂ ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ. ಬಂದಿದ್ದೀವಿ ನೋಡಿ.
ಜೋರಾಗಿ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಕೈ ತೆಗಿ ಪುಟ್ಟ.
ಜೋರಾಗಿ ಹಾಕ್ಕೊಳ್ಳಿ ಆಯ್ತಾ? ಪುಟ್ಟ ತಲೆ ಕೈ ತೆಗಿ. ಹಾ, ನೆತ್ತಿ ನೆತ್ತಿ ನೆತ್ತಿಗೆ ನೆತ್ತಿಗೆ ನೆತ್ತಿಗೆ
ಒಂದ್ಸಲ ಒಂದೇ ಸಲ ಹಾಕಿ, ಒಂದೇ ಸಲ ಹಾಕಿ. ಹಂಗಲ್ಲ, ಇಲ್ಲಿ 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 ಮೇಡಮ್, ಕೈ ಬೇಡ, ಹಿಂಗೆ ಚೊಂಬಿನ ಹಾಕಿ, ಚೊಂಬೆ ಹಾಕಿ.
ಇಡೀ ಚೊಂಬೆ.
ಒಂದೇ ಸಲ ಹಾಕಿ ಅಂತ.
ಹಾ, ಅದು ಗೊತ್ತಾಯ್ತು ನಿಮ್ಗೆ, ನಂಗೆ ಗೊತ್ತಾಯ್ತು. ಅದೇ ಐಡಿಯಾ ಮಾಡಿ.
ಎಷ್ಟು ಚೆನ್ನಾಗಿದೆ ನೋಡಿ. ಇವರು ನಮ್ಮ ಚಿಕ್ಕಮ್ಮ, ನಮ್ಮ ತಾಯಿ ತಂಗಿ. ನಾನು ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ. ಇವಳು ಅವ್ರ ದೊಡ್ಡ ಮಗಳು, ಯು ಎಸ್ ಎಲ್ಲಿರೋದು ನಮ್ಮ ಚಿಕ್ಕಮ್ಮನ ಮಗಳು. ಇವಳು ಪೂನಾದಲ್ಲಿರೋದು. ಸುಮಿ. ಹ್ಞೂ ನೋಡಿ, ಇವಳು ಚಿಕ್ಕೋಳು, ಅವಳು ದೊಡ್ಡೋಳು. ಅವಳು ಯು ಎಸ್ ಎಲ್ಲಿರೋದು, ಇವಳು ಪೂನಾದಲ್ಲಿರೋದು. ಅವ್ರ ಮಗಂದು ಉಪನಯನ. ಇವ್ರು ನಮ್ಮ ಸುಂದ್ರಿ, ನಮ್ಮ ಚಿಕ್ಕಮ್ಮ, ನಮ್ಮ ತಾಯಿ ತಂಗಿಯವರು.
ಇವರು ನಮ್ಮ ಅಳಿಯ.
ಇವರು ನಮ್ಮ ಚಿಕ್ಕಮ್ಮವ್ರ ಅಳಿಯ, ನನ್ನ ತಂಗಿ ತಂಗಿ ಮಗ ಗಂಡ. ಇವರು ಯು ಎಸ್ ಎಲ್ಲಿರೋದು. ಇವ್ರು ಗೊತ್ತಾಗಲಿಲ್ಲ ನನಗೆ.
ಇವರು ಇವ್ರ ಚಿಕ್ಕಮ್ಮನ ಮಗಳು.
ಹ್ಞೂ, ನಿಮ್ಮ ಹೆಸರು?
ಸುಮನ್. ಅವ್ರು ಹೆಬ್ರಿಲಿ ಹೆಬ್ರಿಲಿ.
ಸುಮನ್ ಅಂತ, ಹೆಬ್ರಿಲಿರೋದಂತೆ ಇವರು. ನನಗೆ ಇವತ್ತೇ ಫಸ್ಟ್ ಪರಿಚಯ ಆಗಿರೋದು. ಯೂಟ್ಯೂಬ್ಗೆ ಹಾಕ್ಬೋದಲ್ಲ. ಹಾಂ, ಇವ್ರು ಫಸ್ಟ್ ಟೈಮ್ ನನಗೆ ಪರಿಚಯ ಆಗಿರೋದು ಇವರು. ನೋಡಿ ಎಷ್ಟು ಚೆನ್ನಾಗಿ ಭವಾನಿ. ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಗುಬ್ಬಿ ಮರಿ ನೋಡಿ ಇಲ್ಲಿ ನೋಡಿ, ನಮ್ಮ ಗುಬ್ಬಿ ಮರಿ ನೋಡಿ. ಕೈ ತೊಳೆಯೋಕೆ ಹೀಗೆ ಮಾಡಿದ್ದಾರೆ. ಕೈ ತೊಳ್ದಂಗೂ ಆಯಿತು, ಮೈ ಮೇಲೆ ಆರೋದು ಇಲ್ಲ, ಗಿಡಕ್ಕೂ ನೀರಾದಂಗೆ ಆಯಿತು. ಎಷ್ಟು ಐಡಿಯಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ತೋಟಕ್ಕೆ ನೀರಾದಂಗೂ ಆಗುತ್ತೆ. ಅದು ಊರಿಂದ ಬಸ್ ಮಾಡಿದ್ರು, ಬಸ್ ಬರ್ತಿದೆ ನೋಡಿ. ಒಂದು ಒಂದೆಲ್ಗ ನೋಡಿ ಹೇಗೆ ಬಿಟ್ಟಿದೆ ನೋಡಿ. ಅಮ್ಮ ಸೈಡಿಂದ ಬಾ. ಇದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡಿ. ಊರಿನ ಮಲ್ಲಿಗೆ ಹೂವು ಎಷ್ಟು ಪರಿಮಳ ಇದೆ ಗೊತ್ತಾ? ಇವಂದೆ ನೆಟ್ವರ್ಕೇ ಇಲ್ಲ.
ನೋಡಿ, ಇವಳು ಯು ಎಸ್ ಎಲ್ ಇದ್ದಿದ್ದು. ಮಗನ ಉಪನಯನ ಇಲ್ಲೇ ಮಾಡಬೇಕು ಅಂತೇಳಿ ಶಾಸ್ತ್ರೋಕ್ತವಾಗಿ ಮಾಡಿದ್ಲು. ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ಅಕ್ಕ ಬರಲೇಬೇಕಕ್ಕ ಅಂತ ಹೇಳಿದ್ಲು ಅಂತೇಳಿ ನಾವೆಲ್ಲ ಬಂದಿದ್ವು. ತುಂಬ ಚೆನ್ನಾಗಾಯಿತು, ಖುಷಿ ಖುಷಿ ಆಯಿತು, ಎಲ್ರಿಗೂ ಖುಷಿ ಆಯಿತು. ಸೋಹಾನ್.
ಅಮಿತಕ್ಕ.
ಶೃಣ್ವತಾಂ ಸ್ವಸ್ಯೈ ವಾನುಗುಣಾನುವರ್ಣನುಪರೇ
ತಸ್ಯ ಭವತಃ ವಿದ್ಯುಕ್ತವತ್ ಪೂಜನಂ ಕರ್ತವ್ಯಂ ಸಕಲ.
ನೋಡಿ, ಇಲ್ಲೇ ನದಿ ನೋಡಿ, ಪ್ರಕೃತಿ ಸೌಂದರ್ಯ ನೋಡಿ ಹೇಗಿದೆ. ಹೋಗೋಣ ಕೆಳಗೆ ನೀರತ್ರ. ಹ್ಞೂ ಬಾ. ನೋಡಿ,
ನಾನು ಬಿಸಾಕ್ ನಾನು ಅವ್ರ ಹತ್ರ ಬಿಸಾಕ್ಲಾ?
ನಿಧಾನ ನಿಧಾನ ಕೇಳಿಬೇಕು. ನಾವು ಹತ್ರ ಹೋಗೋಣ
ಯಾವ ಹತ್ರ?
ನೀರತ್ರ.
ಮಸಾಜ್ ಮಾಡತ್ತಾ?
ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಗೊತ್ತಾ? ನಮ್ಮ ಗುಬ್ಬಿ ಮರಿಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಗುಬ್ಬಿ ಮರಿ ಗುಬ್ಬಿ ಮರಿ ನೋಡು, ತುಂಬ ಇಷ್ಟ ಆಯ್ತಲ್ವಾ?
ಹ್ಮ್ ಫಿಶ್ ಎಲ್ಲ ನಮಗೆ ಮಜಾಕ್.
ಎಷ್ಟು ಚೆನ್ನಾಗಿದೆ. ಇಲ್ಲಿ ಮೇಲ್ ಫಂಕ್ಷನ್ ಆಗ್ತಾ ಇರೋದು.
ಬೇಬಿ ಬೇಬಿ ಬೇಬಿ,
ಇಲ್ಲಿ ನೋಡಿ.
ಏನಂದ್ರೆ ಫಿಶ್ ಎಲ್ಲ
ಹ್ಞೂ ಹಿಂಗೆ ಮಾಡು, ಹಿಂಗೆ ಮಾಡು. ನೋಡಿ ನಮ್ಮ ಗುಬ್ಬಿ ಮರಿ. ಹ್ಞೂ ಹ್ಞೂ ಚೆನ್ನಾಗಿದೆಯಲ್ಲ? ಕೂತ್ಕೋ ಸ್ವಲ್ಪ ಹೊತ್ತು.
ಮಮ್ಮಿ.
ಇಲ್ಲ
ಕೈ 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 ಬಿಡು.
ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ. ಸೌಂಡ್ ನೋಡಿ ನೀರಿಂದು, ಜುಳು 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 ಅಂತ. ಎಷ್ಟು ಖುಷಿಯಾಗುತ್ತೆ ಇಂಥ ವಾತಾವರಣದಲ್ಲಿರೋದಕ್ಕೆ. ಇಲ್ಲಿ ಇನ್ನೊಂದು ಸ್ಟೆಪ್ ಇಳಿ. ಹ್ಞೂ ನೋಡಿ.
ಇನ್ನೊಂದು ಕೊಡು.
ಹ್ಞೂ
ಇನ್ನೊಂದು.
ನೋಡಿ ನಮ್ಮ ಗುಬ್ಬಿ ಮರಿ. ಹ್ಞೂ
ಮಮ್ಮಿ ಬಟ್ಟೆ ಚೇಂಜ್ ಮಾಡ್ತೀನಿ.
ಬಟ್ಟೆ ಚೇಂಜ್ ನಾನು ತಂದಿಲ್ಲ, ಬಟ್ಟೆ ಚೇಂಜ್ ಮಾಡೋಕ್ಕೆ. ಮಾತಾಡು, ತುಂಬ ಚೆನ್ನಾಗಿದೆ ಅಮ್ಮ ಅಂತೇಳಿ ಅಮ್ಮಂಗೆ ಆಮೇಲೆ ವೀಡಿಯೋ ಕಳ್ಸೋಣ.
ಆಮೇಲೆ ತುಂಬ ಚೆನ್ನಾಗಿತ್ತು.
ಖುಷಿ ಆಯ್ತಾ ಊರಿಗೆ ಬಂದಿದ್ದು?
ಹ್ಞೂ ಹ್ಞೂ
ಹ್ಞೂ ತುಂಬ ಖುಷಿ ಆಯ್ತಾ? ಸ್ವಲ್ಪ ಖುಷಿ ಆಯ್ತಾ?
ತುಂಬ.
ತುಂಬ ಖುಷಿ ಆಯ್ತಂತೆ ನಮ್ಮ ಗುಬ್ಬಿ ಮರಿಗೆ. ನಾನು ಅದಕ್ಕೆ ಸ್ವಲ್ಪ ಅವಳಿಗೆ ಚೇಂಜಸ್ ಆಗುತ್ತೆ ಅಂತೇಳಿ ಕರ್ಕೊಂಡು ಬಂದೆ. ರಜಾ ಇತ್ತಲ್ವ ಇವತ್ತು, ಶನಿವಾರ ಭಾನುವಾರ ಸೋಮವಾರ ಅಂತೇಳಿ ಕರ್ಕೊಂಡು ಬಂದೆ. ತುಂಬ ಖುಷಿ ಪಡ್ತಾ ಇದ್ದಾಳೆ, ತುಂಬ ಎಂಜಾಯ್ ಮಾಡ್ತಾ ಇದ್ದಾಳೆ ನೋಡಿ.
ಒಂದು
ಹ್ಞೂ ಹಾಕು. ನೋಡಿ ನೋಡಿ, ಇದು ತಾಳೆ ಹೂವಿಂದು ಗಿಡ, ತುಂಬ ಚೆನ್ನಾಗಿದೆ. ಪ್ರಕೃತಿ ಸೌಂದರ್ಯ. ನಮ್ಮ ಗುಬ್ಬಿ ಮರಿ ಬರ್ತಾನೇ ಇಲ್ಲ. ಅಲ್ಲಿ ಫಂಕ್ಷನ್ ನಡೀತಾ ಇದೆ ಉಪನಯನ, ಬಾ ಅಂತ ಅಂದರೆ ಇಲ್ಲ ಬೇಬಿ ನಾನು ಆಟ ಆಡಬೇಕು, ಈ ಥರ ಅಲ್ಲಿ ಸಿಗಲ್ಲ ಅಂತಿದ್ದಾಳೆ. ಅಲ್ವಾ ಕಂದ? ಮನೆ ಹತ್ರ ಸಿಗುತ್ತಾ ಈ ಥರ? ಇಲ್ಲ. ನೋಡಿ ನೀರು ಹರಿತಾ ಇರೋದು ಏನು ಜುಳು ಜುಳು ಅಂತಿದೆ, ಬಿಟ್ಟು ಹೋಗೋಕ್ಕೆ ಮನಸ್ಸಾಗ್ತಾ ಇಲ್ಲ. ನನಗೆ ಮನಸ್ಸಾಗ್ತಾ ಇಲ್ಲ ಅಂದರೆ ನಮ್ಮ ಗುಬ್ಬಿ ಮರಿಗೆ ಮನಸ್ಸಾಗತ್ತಾ ನೋಡಿ.
ಅಲ್ಲಿ ಫಂಕ್ಷನ್ ಆಗ್ತಾ ಇದೆ ನೋಡಿ. ಈ ಥರ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಕಂದ, ಸೂಪರ್ ಅಂತೆ. ಸೂಪ್ ಅಮ್ಮಮ್ಮ ಮುಂದೆ ಹೋಗ್ಬಾರ್ದು ನೋಡಿ. ಏನೇನೋ ಗಿಡ ಅಷ್ಟೇ. ಇನ್ನು ಇಷ್ಟು ನೋಡ್ಬಿಟ್ಟು ವಾಪಸ್ ಹೋಗೋಣ. ಏನಿದೆ ಅಂತ ನೋಡ್ಬಿಟ್ಟು ವಾಪಸ್ ಹೋಗೋಣ.
ಬೆಟ್ಟ ನೋಡಿ ಹೆಂಗ್ ಕಾಣಿಸ್ತದೆ.
ಬೆಟ್ಟ ನೋಡಿ ಹೆಂಗ್ ಕಾಣಿಸ್ತಾ ಇದೆ.
ಬೆಟ್ಟ ಅಲ್ಲ, ಇದೆಲ್ಲ ಮರ ಹೆಂಗ್ ಕಾಣಿಸ್ತದೆ ನೋಡಿ.
ಬೆಟ್ಟದ ಮೇ ಬೆಟ್ಟ ಥರ ಮರ ನೋಡಿ. ಏನೇನೋ ಕಾಯಿ ಬಿಟ್ಟಿದೆ, ಏನು ಅಂತ ಗೊತ್ತಿಲ್ಲ. ಇಲ್ಲೇನೋ ದೇವರಿದೆ. ಹ್ಞೂ ನೋಡಿ, ಟಚ್ ಮೀ not ಗಿಡ ನಾ ಮುಟ್ತಾ ಇದ್ದಾಳೆ. ಅದಲ್ಲ ಬಂಗಾರಿ, ಕೆಳಗಡೆದು ಕೆಳಗಡೆದು ಇದು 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 ಹ್ಞೂ ನೋಡು ಹೇಗೆ ಮುದ್ರಕೊಳ್ತು.
ಯಾವುದು ಇದು?
ನಾಚ್ ನಾಚಿಕೆ ಆಗೋಯ್ತು ಅದಕ್ಕೆ. ನೋಡು, ನಾ ಮುದ್ ಮುಳ್ಳಿರುತ್ತೆ, ಬರೀ ಎಲೆ ಮಾತ್ರ ಮುಟ್ಟು. ನೋಡಿ ಎಷ್ಟು ನಾಚಿಕೆ ಆಗೋಯ್ತು ನೋಡೋದಕ್ಕೆ. ತುಂಬ ನಾಚಿಕೆ ಆಯ್ತಲ್ವ ಅದಕ್ಕೆ. ವಾಗ್ಮೀನ್ ಕಂಡ್ರೆ ತುಂಬ ನಾಚಿಕೆ ಅದಕ್ಕೆ. ಅಲ್ಲಿ ನೋಡಿ ಫುಲ್ಲು ಒಂದೇ ಲಗ. ನಂಗೆ ನೋಡ್ತಿದ್ರೆ ಹೆಂಗಾಗ್ತಿದೆ ಗೊತ್ತಾ ನೋಡಿ, ತೋಟ ಫುಲ್ಲು ಒಂದೇ ಲಗ ಇದೆ ನೋಡಿ. ಅಪ್ಪಾ ನಮ್ಗೆ ಅಲ್ಲಿ ಒಂದು ಮುಷ್ಟಿ ಸಿಗಲ್ಲ ನಮಗೆ. ಇಲ್ಲಿ ನೋಡಿ ತೋಟ ತುಂಬ ಒಂದೇ ಲಗ ಇದೆ ನೋಡಿ.
ಗಲೀಜಿದೆ ಅಲ್ಲಿ.
ಇವಳು ನಮ್ಮ ಚಿಕ್ಕಮ್ಮನ ಮಗಳು.
ಯಾಕೋ ಬೇಜಾರಾಗ್ಬಿಟ್ಟು ಇಲ್ಲಿ ನದಿ ಹತ್ರ ಬಂದು ಕೂತಿದ್ದಾಳೆ, ಭಯ ಆಯ್ತು ನನಗೆ.
ಅದು ನೀರು ಸಾಕಾಗ್ಲಿಕ್ಕಿಲ್ಲ.
ಸಾಕಾಗಲ್ವಾ ಅವು ಆರುತ್ತೆ ಮೇಲೆ.
ಹಾಂ,
ಮೆಟ್ಟಿ ಇಟ್ಕೊಳ್ಳಿ.
ಏನಾಗಲ್ಲ, ನಾನು ಹಿಡ್ಕೊಂಡಿದ್ದೀನಿ.
ನೋಡು ವಿಜಯಜ್ಜಿ ಈ ಕಡೆ ನೋಡ್ರಿ. ಹ್ಞೂ ನೋಡ್ರಿ
ಅತ್ತಿಗೆ.
ಅಕ್ಕನ ಜೊತೆ.
ಮಾಮಿ ವಾನಂದು ಸ್ವಲ್ಪ
ಹಾಂ, ಅಲ್ಲಿ ಕೆಳಗೆ ಬೇಡ ಬಂಗಾರ, ಅಲ್ಲ ಅವ್ರ ಪಕ್ಕ ಕೂತ್ಕೊ, ಅಕ್ಕನ ಪಕ್ಕ ಕೂತ್ಕೊ. ಹುಷಾರ್, ಕೈ ಹಿಡ್ಕೊ. ಹಾಂ, ಹುಷಾರು ಹುಷಾರು, ನಿಧಾನ.
ನೋಡಿ ಮಳೆ ಸ್ಟಾರ್ಟ್ ಆಯಿತು. ಮಳೆ ಬಂದರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಮಳೆ ಹನಿ ಬೀಳೋದು.
ಅಂದೆ ಅಂತ ಬಗ. ಹ್ಮ್
ಮೇಲೆ ಹೋಗ್ಬೇಕು.
ಇಜ್ಜಿ ಅವಲೇ ಹಾಲ್.
ಜೋರಾಯ್ತು ಬಕ್ಕಂದಮ್ಮ.
ಹೋಗ್ಬಿಡೋಣ, ಬೇಗ ಹೋಗ್ಬಿಡೋಣ.
ಅಜ್ಜಿ ಅವಲೇ ತಿರ್ತ ಒಂಚೂರು ನೀರು ಬರೋದು ಸಮುದ್ರ.
ಫೋಟೋ ಬೇಡವರಿ ನಿಮ್ಮದು.
ಅಲ್ಲೆಲ್ಲ ಬೇಡ ಬೇಬಿ, ಭಯ ಆಗತ್ತೆ, ಜಿಗಣೆ ಗಿಗಣೆ ಇದ್ರೆ ಅಂತ.
ಇವರು ನಮ್ಮ ಅಜ್ಜಿ, ನಮ್ಮ ಅಮ್ಮನ ಅಮ್ಮನ ತಂಗಿ, ನಮ್ಮಮ್ಮ ಅಮ್ಮಮ್ಮ ಇದ್ದಾರಲ್ಲ ಅವ್ರ ತಂಗಿ. ನನಗೆ ಅಜ್ಜಿ ಆಗ್ಬೇಕು. ಇವಾಗ ಒಟ್ಟು ಎಷ್ಟು ತಲೆಮಾರು ಆಯ್ತು? ಒಂದು ಹ್ಮ್ ಚಿಕ್ಕಮ್ಮ ಇದ್ದೀರ ಚೆನ್ನಾಗಿರೋದು. ಚಿಕ್ಕಮ್ಮ ಐದ್ ತಲೆಮಾರು ಆಗಿದ್ದೀವಿ ನೋಡಿ, ಐದ್ ತಲೆಮಾರಿದೆ ಅಲ್ವಾ?
ಹೌದು.
ಐದ್ ತಲೆಮಾರಿದೆ. ನಮ್ ಚಿಕ್ಕಮ್ಮನ್ ಕರ್ಕೊಂಡ್ ಬಂದಿದ್ರೆ ಚೆನ್ನಾಗಿರೋದು. ಒಂದು, ಎರಡು, ಮೂರು, ನನ್ ಮಗಳೊಂದು, ಏಳೊಂದು, ಐದು, ಐದ್ ಜನ ಆಗ್ತೀವಿ ನೋಡಿ. ಹ
ನಮ್ಮ ನಮ್ಮ ತಾಯಿ ಇರುವಾಗ ಅವರು ಐದು ಆಗಿದ್ದಾರೆ.
ಹೌದೌದು, ಐದು ಇದ್ರು ನೋಡಿ. ಈ ತರ ಸಿಗೋದು ಅಪರೂಪ. ಆದ್ರೆ ಅಜ್ಜಿ ತಂಗಿ ಆ ಸ್ವಂತನೇ ಅಲ್ವಾ? ಎಷ್ಟು ವರ್ಷ ಅಜ್ಜಿ ನಿಮ್ಗೆ?
ಎಪ್ಪತ್ತೈದು ಆಯ್ತು.
ಎಪ್ಪತ್ತೈದಂತೆ ನೋಡಿ ನಮ್ಮ ಅಜ್ಜಿಗೆ. ನೋಡಿ, ಒಬ್ರೇ ಓಡಾಡ್, ನೀವು ಒಬ್ರೇ ಬಂದಿರೋದಲ್ವಾ? ಒಬ್ರೇ ಓಡಾಡ್ಕೊಂಡು ಇದ್ದಾರೆ. ಇದೇ ತರ ಆರೋಗ್ಯ ಚೆನ್ನಾಗಿರಿ ಅಜ್ಜಿ. ನೋಡಿ
ಇಬ್ರು ಚೂರು ಮುಂದೆ ಬಂದೆ ಬನ್ನಿ ಮೇಡಮ್, ನೀವು ಮುಂದೆ ಬನ್ನಿ.
ನೋಡಿ, ಮೇಲ್ ಬಂದಿದ್ದೀವಿ ಟೆರೆಸ್ ಮೇಲೆ. ಹೇಗ್ ಕಾಣಿಸ್ತಿದೆ ನೋಡಿ ತೀರ್ಥಹಳ್ಳಿ, ತುಂಬ ಚೆನ್ನಾಗಿದೆ ಅದು. ಈ ಮಳೆಗಾಲದಲ್ಲಂತೂ ಹಚ್ಚ ಹಸಿರು ಆಗಿ ಸೂಪರಾಗಿದೆ ಅಪ್ಪ. ಏನೋ ಕೀಟಗಳ ಸೌಂಡು ಚೀವ್ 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 ಅಂತಿದೆ ಅಪ್ಪ. ನೋಡಿ ಅಲ್ಲೆಲ್ಲೋ ಬೆಟ್ಟದ ಮೇಲೆ ಮನೆ ನೋಡಿ. ಪುಣ್ಯ ಮಾಡಿದ್ರು ಇಲ್ಲಿರೋ ಜನ. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು. ಫಂಕ್ಷನ್ ಮುಗೀತು, ಬಂದೆ ರೂಮಿಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಡ್ರೆಸ್ ಚೇಂಜ್ ಮಾಡಿಕೊಂಡೆ ಯಾಕೋ ಮೇಲೆ ಟೆರೆಸ್ ಮೇಲೆ ಹೋಗೋಣ, ಏನು ಕಾಣುತ್ತೆ ನೋಡೋಣ ಅಂದ್ಕೊಂಡೆ. ನೋಡಿ ಬೆಟ್ಟ ಗುಡ್ಡ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ ಪುಣ್ಯ ಮಾಡಿದರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇಲ್ಲಿನ ಜನ ಅಂತೂ, ನಾವು ಸಿಟಿ ವಾತಾವರಣ, ಅದೇ ಗಾಡಿಗಳ ಸೌಂಡು, ಅದೇ ಗಲಾಟೆ, ಅದೇ ಕೆಟ್ಟ ಕೆಟ್ಟ ಬೈಗುಳ ಮಾತುಗಳು, ನಿಜವಾಗ್ಲೂ ನನಗೆ ನಿಜವಾಗ್ಲೂ ಎಷ್ಟು ಇಷ್ಟ ಆಗ್ತಾ ಇದೆ ಅಂದರೆ ಏನು ಮಾಡೋದು, ನಾವು ಇಲ್ಲಿರಕ್ಕೆ ಕೇಳ್ಕೊಂಡು ಬಂದಿಲ್ಲ ಅಲ್ವಾ.
ಇಷ್ಟೊತ್ತು ತೀರ್ಥಹಳ್ಳಿಲಾಗಿದ್ದು ಒಂದು ಫಂಕ್ಷನ್ನು ಮತ್ತು ತೀರ್ಥಹಳ್ಳಿ ಸುತ್ತಮುತ್ತ ಹೇಗಿದೆ ವಾತಾವರಣ ಅಂತ ತೋರಿಸಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.